ನಮಸ್ಕಾರ ಎಲ್ಲರಿಗೂ. ಇದು ನಾನು ಮೊದಲನೇ ವ್ಲಾಗ್ ಮಾಡ್ತಾ ಇರೋದು. ನಾವಿವತ್ತು ಹೋಗ್ತಾ ಇದ್ದೀವಿ ಕುಣಿಗಲ್ ಹುಲಿಯೂರಮ್ಮ ದೇವಸ್ಥಾನ ಮತ್ತು ಅದೇ ಅಮ್ಮನವರ ಎರಡು ದೇವಸ್ಥಾನಗಳಿಗೆ. ಇವತ್ತು ನಮ್ಮ ಹಸ್ಬೆಂಡ್ದು ಹುಟ್ಟಿದ ಹಬ್ಬ ಇತ್ತು, ಅದಕ್ಕೋಸ್ಕರ ಕಸ್ಟಮರ್ ಬೇರೆ ಇದ್ದರು. ಅವ್ರನ್ನ ಬಿಟ್ಬಿಟ್ಟು ಮತ್ತೆ ಮನೆಗೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಮೊದಲು ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಇರೋದು ಅಮೃತರ ಹತ್ರ ಇರೋದು. ಅಮೃತರ ಹತ್ರ ಪಟ್ಲದಮ್ಮ ಲಕ್ಷ್ಮೀದೇವಿ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹೆಸರು. ಮತ್ತು ಅಲ್ಲೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಕೂತ್ಕೊಂಡು ಮತ್ತು ನೆಕ್ಸ್ಟು ಅಲ್ಲಿ ಪ್ರಸಾದ ತೊಗೊಂಡು ನೆಕ್ಸ್ಟ್ ಹೋದ್ವಿ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಶುಕ್ರವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರನೂ ಮಾಡಿದರು. ನೆಕ್ಸ್ಟು ನಾವು ಹೋಗಿದ್ದು ಹುಲಿಯೂರಮ್ಮ ದೇವಸ್ಥಾನಕ್ಕೆ. ಹುಲಿಯೂರಮ್ಮ ದೇವಸ್ಥಾನ ಅಲ್ಲಿ ನೀವು ಫಸ್ಟ್ ಟೈಮ್ ಹೋಗಾಗಿದ್ರೆ ನೋಡಿ, ಅಲ್ಲಿ ನೇಚರ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಫುಲ್ ಆ ಕಡೆ ಈ ಕಡೆ ಎಲ್ಲ ಅಡಿಕೆ ಗಿಡ, ತೆಂಗಿನ ಗಿಡ, ಮತ್ತು ಮಧ್ಯದಲ್ಲಿ ರೋಡು, ಆ ಕಡೆ ಈ ಕಡೆ ನೇರಳೆ ಮರಗಳು, ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ಹಸ್ರು ಹಸ್ರಾಗಿರುತ್ತೆ ಅಲ್ಲಿ ಫುಲ್ಲೂ. ಆ ಕಡೆ ಈ ಕಡೆ ಆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೆರೆಗಳು ಸಿಗ್ತಾ ಇರ್ತವೆ, ತುಂಬ ಚೆನ್ನಾಗಿರುತ್ತೆ ಹೋಗ್ಬೇಕಾದ್ರೆ. ಗಾಳಿ ಮಾತ್ರ ನ್ಯಾಚುರಲ್ಲಾಗಿ ಬರ್ತಾ ಇರುತ್ತೆ. ಅಲ್ಲಿ ಗಿಡ ಮರಗಳು ಜಾಸ್ತಿ ಇರೋದಕ್ಕೂ ಅದಕ್ಕೂ ತುಂಬ ಖುಷಿ ಆಗ್ತಿತ್ತು. ಮತ್ತು ಜನ ಏನು ಅಷ್ಟೊಂದು ಜನ ಏನಿರಲಿಲ್ಲ ಹುಲಿಯೂರಮ್ಮನ ದೇವಸ್ಥಾನದಲ್ಲಿ. ಹಂಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಅಲ್ಲಿ ಹಾಗೆ ಒಂದು ಫೋಟೋಗಳು ಅದು ಇದು ಕ್ಲಿಕ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಬಂದ್ವಿ. ಹಾಗೆ ಅಲ್ಲಿ ನೋಡ್ತಾ ಇದ್ವಿ, ತುಪ್ಪದ ದೀಪಗಳು, ನಿಂಬೆಹಣ್ಣಿನ ದೀಪಗಳು, ಕುಂಬಳಕಾಯಿ ದೀಪಗಳು ಎಲ್ಲ ಹಚ್ಚಿದ್ರು. ವಿಶೇಷತೆ ಏನಂದರೆ ಅಲ್ಲಿ ಹುಲಿ ಮುಂದೆ ಅಮ್ಮ ನೆಲೆಸಿರೋದು. ಅಲ್ಲಿ ತುಂಬ ಜನ ಭಕ್ತಾದಿಗಳು ಜಾಸ್ತಿ ಜನ ಇರ್ತಾರೆ. ಶುಕ್ರವಾರ ಮತ್ತು ಮಂಗಳವಾರ ತುಂಬ ಜನ ಇರ್ತಾರೆ. ತುಂಬ ಪವರ್ಫುಲ್ ಅಂತ ಹೇಳ್ತಾರೆ ಅಮ್ಮನ. ನೀವು ಒಂದು ಸಲ ಭೇಟಿ ಕೊಡಿ, ದರ್ಶನ ಮಾಡ್ಕೊಳ್ಳಿ. ಅಮ್ಮ ನಿಮ್ಮ ಹತ್ರನೇ ಬಂದು ನಿಂತಿದ್ದಾಳೇನೋ ಅನ್ನೋ ಥರ ಇರ್ತಾಳೆ ಅಮ್ಮ. ನೆಕ್ಸ್ಟು ನಾವು ಹೋಗಿದ್ದು ವಿದ್ಯಾ ಚೌಡೇಶ್ವರಿಗೆ. ಅದು ಇರೋದು ಅಲ್ಲೇ. ಬೇಕಾದರೆ ಲಿಂಕ್ ಅಲ್ಲಿ ಲೊಕೇಶನ್ ಹಾಕ್ಕೊಂಡು ಹೋಗಿ. ಅಲ್ಲಿ ವಿದ್ಯಾ ಚೌಡೇಶ್ವರಿ ಮಕ್ಳಿಗೆ ಮಾತ್ರ ಭಾನುವಾರದ ಹೊತ್ತು ಕರ್ಕೊಂಡೋಗಿ ಅಲ್ಲಿ ವಿದ್ಯಾ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಆಗ ಮಕ್ಕಳು ಚೆನ್ನಾಗಿ ಓದ್ತಾರೆ ಅನ್ನೋ ನಂಬಿಕೆ. ಅಲ್ಲಿ ಹೋದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನ ಅಂತ ಅಂದ್ಬಿಟ್ಟು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು. ಅಲ್ಲಿ ದೇವರ ಕೆತ್ತನೆಗಳು ಮತ್ತು ಕಲ್ಲು ಮಾಡಿರೋವಂಥ ಬಿಲ್ಡಿಂಗ್ಗಳು ಚೆನ್ನಾಗಿರ್ತವೆ. ಮತ್ತು ಅಲ್ಲೆಲ್ಲ ಉಗ್ರ ನರಸಿಂಹ ಕೆತ್ತನೆಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫುಲ್ಲು ಸುತ್ತ ಮಾಡಿದ್ದಾರೆ. ಅಲ್ಲಿ ಒಂದು ಅರ್ಶಿಣದ ದಾರದಲ್ಲಿ ಹರಕೆ ಕಟ್ಬಿಟ್ಟು ಒಂದು ಬೇವಿನ ಮರ ಇದೆ, ಬೇವಿನ ಮರಕ್ಕೆ ಕಟ್ಟಿದರು. ಅದಕ್ಕೆ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಅದು ಅಲ್ಲಿ ಎಲ್ಲೂ ಕೇಳಿ ಜಾಸ್ತಿ ಜನ ಏನಿರಲಿಲ್ಲ, ದರ್ಶನ ಮಾಡ್ಕೊಂಬಂದ್ವಿ.
ಅದೇ ನೋಡ್ತಾ ಇದ್ದೀರಾ ಇಲ್ಲಿ. ಮತ್ತು ಅಲ್ಲಿ ನೆಕ್ಸ್ಟು ಬಸವಣ್ಣನ ಕಟ್ಟಾಕಿದ್ರು. ಅಲ್ಲಿ ಪೂಜೆ ದಿನ, ಶಿವರಾತ್ರಿ ಹಬ್ಬದ ದಿನ ಮಾತ್ರ ಚೆನ್ನಾಗಿ ಓಪನಿಂಗ್ ಎಲ್ಲ ಮಾಡಿ ಓಪನ್ ಮಾಡಿ ಬಸವಣ್ಣಂಗೆ ಚೆನ್ನಾಗಿ ಮಾಡ್ತಾರೆ.
ಬಸವಣ್ಣ ಕಟ್ಟಾಕಿದ್ದಾರೆ. ನಾನು ಫಸ್ಟ್ ಟೈಮ್ ಹೋಗಿದ್ದು. ಏನಕ್ಕೆ ಅಂತಂದರೆ.
ಶಿವರಾತ್ರಿ ಹಬ್ಬದ ದಿನ ಬಸವಣ್ಣಂಗೆ ಅಲಂಕಾರ ಮಾಡಿ ಪೂಜೆ ಮಾಡಿ ಅದಕ್ಕೆ ಭಕ್ತಾದಿಗಳ ಮೇಲೆ ದಾಟ್ಕೊಂಡು ಹೋಗುತ್ತಂತೆ. ನನಗೆ ಗೊತ್ತಿಲ್ಲ, ಅಲ್ಲಿ ಯಾರೋ ಹೇಳಿದ್ರು ನನಗೆ. ಶಿವರಾತ್ರಿ ಹಬ್ಬದ ದಿನ ಆದರೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ. ನೆಕ್ಸ್ಟು ನಾವು ಹಂಗೆ ಹೋದ್ವಿ. ತುಂಬ ಚೆನ್ನಾಗಿದೆ ನೋಡೋಕೆ ಮಾತ್ರ. ಅದು ಕಾಡಲ್ಲಿ ಇರೋದು, ಕಾಡು ಮಧ್ಯೆ ಹೋಗೋದು. ಅಲ್ಲಿ ಒಂದು ಅಂಗ್ರಹಳ್ಳಿ ಅಂತ ಅಂದ್ಬಿಟ್ಟು ಹಳ್ಳಿ ಹೆಸರು. ನೇಚರ್ ಮಾತ್ರ ತುಂಬ ಚೆನ್ನಾಗಿದೆ ಹೋಗ್ಬೇಕಾದ್ರೆ. ತುಂಬ ಇಷ್ಟ ಆಯಿತು ನನಗಂತೂ. ಇದೇ ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿಗೆ. ನೆಕ್ಸ್ಟು ನಮ್ಮ ಯಜಮಾನ್ರು ಕಾರ್ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕಾಯಿತು ಬೆಂಗಳೂರಿಗೆ. ಮತ್ತು ಅದಕ್ಕೋಸ್ಕರ ಅರ್ಜೆಂಟಲ್ಲಿ ಬೇಗ ಬಂದುಬಿಟ್ವಿ. ನೀವು ಬೇಕಾದರೆ ಹೋಗ್ಬೇಕಾದ್ರೆ ಲೊಕೇಶನ್ ಹಾಕ್ಕೊಂಡು ಹೋಗಿ. ಅಲ್ಲಿ ಅಕ್ಕಪಕ್ಕ ತುಂಬ ದೇವಸ್ಥಾನ ಇದ್ದಾವೆ, ಚೌಡೇಶ್ವರಿ ದೇವಸ್ಥಾನ ಮತ್ತು ಎಲ್ಲ ದೇವಸ್ಥಾನ ಇದ್ದಾವೆ. ನಾವು ಅಷ್ಟಾಗಿ ಅಲ್ಲೆಲ್ಲ ಹೋಗಲಿಲ್ಲ.